ಶ್ರೀ ಚಂದ್ರೇಶ್ವರ ಶಿಕ್ಷಣ ಸಂಸ್ಥೆಯ ಗುರುದೇವ ರಾನಡೆ ಮೆಮೋರಿಯಲ್ ಪ್ರೌಢಶಾಲೆ, ಚಂದೂರು, ತಾಲೂಕು ಚಿಕ್ಕೋಡಿ, ಜಿಲ್ಲಾ ಬೆಳಗಾವಿ ಇಲ್ಲಿ ಶನಿವಾರ ದಿನಾಂಕ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಾಲಿನಲ್ಲಿ ಹೊಸದಾಗಿ ಶಾಲೆಗೆ ಪ್ರವೇಶ ಪಡೆದಂಥ ಎಂಟನೇ ತರಗತಿಯ ಮಕ್ಕಳ ಸ್ವಾಗತ ಸಮಾರಂಭ ಹಾಗೂ ಪಾಲಕರ ಸಭೆ ಜರುಗಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶ್ರೀ ಮೋಹನ್ ಪತ್ತಾರ್, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಕೆರೂರು ಅವರು ಪಾಲಕರನ್ನ ಮತ್ತು ಮಕ್ಕಳನ್ನ ಕುರಿತು ಉದ್ದೇಶಿಸಿ ಮಾತನಾಡಿದರು. ಎಸ್ಎಸ್ಎಲ್ಸಿಯಲ್ಲಿ ಮಕ್ಕಳು ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆಯುವುದು ಹೇಗೆ ಸಾಧ್ಯ ಎಂಬುದನ್ನು ತಿಳಿಸಿದರಲ್ಲದೆ, ಬುದ್ಧಿವಂತಿಕೆಯಿಂದ ಹೇಗೆ ಅಭ್ಯಾಸವನ್ನ ಮಾಡಬೇಕು, ವಿಷಯಕ್ಕೆ ಸಂಬಂಧಿಸಿದಂತೆ ಏಕೆ, ಏನು, ಹೇಗೆ, ಯಾವಾಗ ಎಂಬುದನ್ನು ಶಿಕ್ಷಕರಿಗೆ ಪ್ರಶ್ನೆಯನ್ನ ಮಾಡಿ ಅಭ್ಯಾಸವನ್ನ ತಿಳಿದುಕೊಳ್ಳಬೇಕು ಮತ್ತು ಅಭ್ಯಾಸದಲ್ಲಿ ಸದಾಕಾಲ ಸಕ್ರಿಯವಾಗಿರಬೇಕು ಅಂತ ತಿಳಿಸಿದರು. ಅಧ್ಯಕ್ಷ ಸ್ಥಾನ ವಹಿಸಿದ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸದಾಶಿವ ಬಂಡಗರ್ ಅವರು ತಮ್ಮ ಅಧ್ಯಕ್ಷತೆಯ ಭಾಷಣೆಯಲ್ಲಿ ಮಕ್ಕಳಲ್ಲಿ ಶಾಲೆಗೆ ಗೈರು ಹಾಜರಾಗದಂತೆ ಆರೋಗ್ಯದ ಕಡೆಗೆ ಪಾಲಕರು ಗಮನ ಹರಿಸಬೇಕು. ಶಾಲೆಗೆ ಬರುವಾಗ ಪ್ರತಿಯೊಂದು ಮಗು ತಿಂಡಿ ಮಾಡಿಕೊಂಡು ಶಾಲೆಗೆ ಬರಬೇಕು. ಶಾಲೆಯಲ್ಲಿ ಕೆನೆ ಭರಿತ ಹಾಲು, ಬಿಸಿ ಊಟ, ಮೊಟ್ಟೆ ಅಥವಾ ಬಾಳೆಹಣ್ಣು ವಿತರಿಸಲಾಗುತ್ತದೆ. ಎಲ್ಲ ಮಕ್ಕಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಹೇಳಿದ್ರು. ಇನ್ನು ಮಕ್ಕಳು ಮೊಬೈಲ್ದಿಂದ ದೂರ ಇರಬೇಕು. ಹದಿನೆಂಟು ವರ್ಷದೊಳಗಿನ ಮಕ್ಕಳಿಗೆ ಬೈಕುಗಳನ್ನ ಕೊಡಬಾರದು. ಮಕ್ಕಳು ಮಕ್ಕಳು ಅಭ್ಯಾಸ ಮಾಡುವಾಗ ಟಿವಿಯನ್ನ ಬಂದಿಡಬೇಕು ಮತ್ತು ಶಿಕ್ಷಕರು ನೀಡಿದ ಗೃಹ ಪಾಠವನ್ನ ಮಕ್ಕಳು ಮಾಡುತ್ತಿದ್ದಾರೆ ಅಥವಾ ಇಲ್ಲವೇ ಎಂಬುದನ್ನು ಪಾಲಕರು ಗಮನಿಸಬೇಕು. ಎಸ್ಎಸ್ಎಲ್ಸಿ ಮಕ್ಕಳು ಕನಿಷ್ಠ ಆರು ಗಂಟೆಗಳ ಕಾಲ ವೇಳಾಪತ್ರಿಕೆ ಪ್ರಕಾರ ಅಭ್ಯಾಸವನ್ನ ಮಾಡಬೇಕು. ಬೆಳಗಿನ ಒಂಬತ್ತು ಗಂಟೆಯಿಂದ ಸ ಹತ್ತು ಗಂಟೆಯವರೆಗೆ ವಿಶೇಷ ಅಧ್ಯಯನ, ಸಾಯಂಕಾಲ ಶಾಲಾ ಅವಧಿಯ ನಂತರ ಒಂದು ಗಂಟೆ ಗುಂಪು ಚರ್ಚೆ, ರೂಪಣಾತ್ಮಕ ಮೌಲ್ಯಮಾಪನ ಒಂದು ಎರಡು ಮೂರು ನಾಲ್ಕು ಮತ್ತು ಎಸ್ ಎ ಒನ್ ಟೂರ ಬಗ್ಗೆ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಪಾಲಕರು ಮತ್ತು ಮಾತೆಯರನ್ನ ಶಾಲಾ ಮಕ್ಕಳಿಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಿ ಮನೋರಂಜನೆಯನ್ನ ನೀಡಲಾಯಿತು. ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರಾದ ಶ್ರೀ ಮಹಾವೀರ್ ಕಲ್ಲಪ್ಪ ಮಂಗಸೂಳೆ, ಸದಸ್ಯರಾದ ಸುನೀಲ್ ಕಿಚಡೆ ಮತ್ತು ಎ ಕೆ ಬಿಳ್ಳೋರೆ, ಜಯಕುಮಾರ ಬೇಡಗೆ ಮತ್ತು ಮಹಾವೀರ ಕಿಚಡೆ, ಡಾಕ್ಟರ್ ಉಮೇಶ ಠಿಗಳೆ ಮತ್ತು ಅಪ್ಪಸಾಹೇಬ್ ಪಾಟೀಲ್, ಕೃಷ್ಣ ಸಾವಳೆ, ಎಸ್ ಎ ಮಾನೆ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಾಬಾಸಾಹೇಬ್ ಬಿಳ್ಳೋರೆ, ಶಿಕ್ಷಣ ಪ್ರೇಮಿ ಡಾಕ್ಟರ್ ಅನಿಲ್ ಮಾನೆ, ವಿಜಯ್ ಪಾಟೀಲ್ ಮತ್ತು ಅರ್ಚನಾ ನಂದಗಾವೆ ಸೇರಿದಂತೆ ಮತ್ತಿತರರ ಒಂದು ಸಂದರ್ಭದಲ್ಲಿ ಅಪಾರ ಸಂಖ್ಯೆಯ ಪಾಲಕರು, ಮಾತೆಯರು ಕಾರ್ಯಕ್ರಮದಲ್ಲಿ.
ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಸ್ ಎ ಬರ್ಗರ್ ಸರ್ ಅವರಿಗೆ ಧನ್ಯವಾದಗಳು.
ಚಂದೂರು ಗ್ರಾಮದ ಆರಾಧ್ಯ ದೈವನಾದ ಶ್ರೀ ಚಂದ್ರೇಶ್ವರ ಅಜ್ಜ ಅವರ ಪಾದಾರವಿಂದಗಳಲ್ಲಿ ಪ್ರಣಾಮಗಳನ್ನು ಗೈಯುತ್ತಾ, ಇವತ್ತು ಶ್ರೀ ಚಂದ್ರೇಶ್ವರ ಶಿಕ್ಷಣ ಸಂಸ್ಥೆಯ ಆಶ್ರಯದಲ್ಲಿ ನಡೆಯುತ್ತಿರುವ ಗುರುದೇವ ರಾನಡೆ ಮೆಮೋರಿಯಲ್ ಪ್ರೌಢಶಾಲೆ ಚಂದೂರ್ ಇದರ ಒಂದು
ಈ ವರ್ಷದ ಪ್ರಥಮ ಎಂಟು, ಒಂಬತ್ತು ಮತ್ತು ಹತ್ತು ಈ ತರಗತಿ ವಿದ್ಯಾರ್ಥಿಗಳ ಒಂದು ಪಾಲಕರ ಸಭೆ. ಈ ಸಭೆಯ ವೇದಿಕೆಯನ್ನ ಅಲಂಕರಿಸಿಕೊಂಡಿರ್ತಕ್ಕಂಥ ನಮ್ಮ.